ನೂರು ಕೋಟಿ ಇದಕ್ಕೆ ಸೇರುತ್ತೆ ಈ ಸಿನಿಮಾ ಇಷ್ಟ ಈ ಸಿನಿಮಾ ಎಲ್ಲರಿಗೂ ನಮಸ್ಕಾರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎರಡು ಬೆಲ್ಲ ತಿಂದು ಒಳ್ಳೆ ವಾತಾವರಣ ಅಂತ ಹೇಳಿದ್ದಾರೆ ತಿರುಪತಿ ಬೆಳಿಗ್ಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ರಮೇಶ್ ಶೆಟ್ಟಿ ಬ್ರ್ಯಾಂಡ್ ಫೈಲ್ ಯಾಕೆಂದರೆ ನಾನು ಸಿನಿಮಾನ ಸ್ಟಾರ್ಟ್ ಮಾಡಬೇಕಾದ್ರೆ ಹೇಳಿದ್ರು ಪ್ರತಿಯೊಂದು ನನಗೆ ಹೇಳ್ತಾರೆ ಹೇಳಿದಾಗ ಫಾರ್ಟಿ ಫೈವ್ ಅಂತ ಟೈಟ್ಲ್ ಇರು ಫಿಫ್ಟಿ ಫೈವ್ ಮೇಲೆ ಆಗುತ್ತೆ ನೂರು ಕೋಟಿ ಇದಕ್ಕೆ ಸೇರುತ್ತೆ ಈ ಸಿನಿಮಾ ತೆಗ್ದು ಇಷ್ಟಪಡ್ತೀನಿ ಹಂಡ್ರೆಡ್ ಸ್ಪೋರ್ಟ್ಸ್ ಇದಕ್ಕೆ ಈ ಸಿನಿಮಾ ಸೇರುತ್ತೆ ಯಾಕೆಂದ್ರೆ ನಾನು ನಾನು ಸಿನಿಮಾನಿ ಈ ಸಿನಿಮಾ ನೂರು ಕೋಟಿ ಇದಕ್ಕೆ ಸೇರುತ್ತೆ ನಾನು ಹೇಳಿದ್ದೀನಿ ಈ ಸಿನಿಮಾನ ವೆಂಕಟ ಕೊಟ್ಟಿದ್ದೀ ಅಂತ ಹೇಳಿದ್ರು ಕೊಟ್ಟಿಲ್ಲ ಅಂದ್ರೆ ಮೂವತ್ತು ಕೋಟಿಗೆ ನಾನು ಯೂಸ್ ಮಾಡ್ತೀನಿ ತಗೊಂಡು ಅಂತ ಹೇಳಿದ್ದೀನಿ ತರ್ಟಿ ಕ್ರೋಸ್ ಬ್ಲೈಂಡ್ ಆಫ್ ಓನ್ಲಿ ಅಡ್ವಾನ್ಸ್ ನಾಟ್ ಔಟ್ ರೇಟ್ ಇವಾಗ ಚೇಂಜ್ ಮಾಡಿ ಪ್ಯಾನ್ ಇಂಡಿಯಾ ಕೊಟ್ಟಿದ್ದಾರೆ ರಮೇಶ್ ಶೆಟ್ಟಿ ಪ್ಯಾನ್ ಮಾಡಿ ಕೊಟ್ಟಿದ್ದಾರೆ ವೆಂಕಟ್ ಅವರು ನಮ್ಮ ಇರೋದು ಪ್ಯಾನ್ ಇಂಡಿಯಾ ಪ್ಯಾನ್ ಒಳಗೆ ಹೋಗ್ತಾರೆ ಇದ್ದಾರೆ ನಿಜವಾಗ್ಲು ಖುಷಿ ಆಗ್ತದೆ ಮೂರು ಜನ ಇರೋರು ಐವತ್ತು ಕೋಟಿ ಮಾಡಿದ್ರೆ ರಮೇಶ್ ಶೆಟ್ಟಿ ಬಂದವರು ಜೂನ್ ಜನ ಐವತ್ತು ಕೋಟಿ ಕಲೆಕ್ಟ್ ಮಾಡಿ ಮಾಡಿದ್ದಾರೆ ಈ ಸಿನಿಮಾ ನಾಟ್ ಓನ್ಲಿ ಸೌತ್ ಇಂಡಿಯನ್ ಸಿನಿಮಾ ಆಗುತ್ತೆ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ ಯಾಕಂದ್ರೆ ಆತರ ವಿಸಲ್ ಗುರು ಆತರ ಕಂಟೆಂಟ್ ಗುರು ತುಂಬಾ ಜನ ನಮ್ಮ ಕನ್ನಡ ಚಿತ್ರರಂಗ ಸಿನಿಮಾ ಇವತ್ತು ಭಾರತೀಯ ಚಿತ್ರರಂಗ ಸಿನಿಮಾ ತಿರುಗಿ ನೋಡ್ತಾ ಇದೆ ನಮಗ್ ಖುಷಿ ಆಗ್ತಾ ಇದೆ ಹೆಮ್ಮೆ ಆಗ್ತಾ ಒಂದು ಕಾಲದಲ್ಲಿ ನಮ್ಮ ಸಿನಿಮಾಗಳನ್ನ ಯಾರು ನೋಡ್ತಿಲ್ಲ ಒಂದು ಕಾಲದಲ್ಲಿ ಕೇರಳದ ಸಿನಿಮಾಗಳು ಒಂದೇ ಒಂದು ಸಿನಿಮಾಗಳು ಇವತ್ತು ಅವರು ವರ್ಲ್ಡ್ ಲೆವೆಲ್ ಇದ್ದಾರೆ ಇವತ್ತು ನಮ್ಮದು ಭಾರತ ಲೆವೆಲ್ ಇದೆ ಇವತ್ತು ನಮ್ಮ ಟೆಕ್ನಿಷಿಯನ್ ಉಪೇಂದ್ರ ಮನೆ ಮಾಡ್ ಕ್ರಿಯೇಟಿವ್ ಇವತ್ತು ನಾವು ಫ್ರೀ ಆಗಿ ಕೊಟ್ಟರೆ ಕ್ರಿಯೇಟಿವ್ ಮಾಡ್ತಾರೆ ಅರ್ಜುನ್ ಜನ ಮಾಡಿ ನಿಜವಾದ ಇನ್ವೆಸ್ಟ್ ಮಾಡಿರುವಂತ ರಮೇಶ್ ರೆಡ್ಡಿ ಅವರಿಗೆ ಧನ್ಯವಾದಗಳು ಪ್ರದಲ್ಲಿ ಬರಬೇಕು ನಾವಲ್ಲಿ ಇಂಥ ಸಿನಿಮಾ ಬರ್ತಾರೆ ನಮ್ಮ ಸಿನಿಮಾ ನಾವು ಎರಡು ಬಿಡಬೇಕು ಇವತ್ತು ವೆಂಕಟ್ರೆ ಪ್ಯಾರ ಇಂಡಿಯಾ ರಮೇಶ್ ರೆಡ್ಡಿ ಬಂದ್ರೆ ಪ್ಯಾರ್ಟ್ ಸಿನಿಮಾ ನಮ್ ಪ್ರ ಇವತ್ತು ಸರ್ ನಿಮ್ಮದು ಸಾವಿರ ಕೋಟಿ ಮಂದಿ ಬಿದ್ದಂತ ಅಂತ ಹೇಳ್ತೀವಿ ಯಾಕೆಂದ್ರೆ ಜನಗಳು ಮಾತುಗಳು ಆಮೇಲೆ ವಿಷನು ಕ್ರಿಯೇಟಿವ್ ಆತರ ಇದೆ ನಿಮ್ಮೆಲ್ಲ ಮಾಡಬೇಕು ನನ್ನ ಆಸೆ ಇದೆ ವೆರಿ ಗುಡ್ ತುಂಬಾ ಒಳ್ಳೆಯದಾಗಿ ಇವತ್ತು ಆಗಸ್ಟ್ ಆಗುತ್ತಿದ್ದು ಸ್ವಾತಂತ್ರ್ಯ ಬಂದಿದೆ ನಿಮ್ಮ ಸಿನಿಮಾ ತುಂಬಾ ಚೆನ್ನಾಗಿರ್ತದೆ ಇಡೀ ಚಿತ್ರರಂಗ ಎದುರು ನೋಡ್ತಾ ಇರ್ತದೆ ನಮ್ಮ ಸೌತ್ ಇಂಡಿಯಾ ನಾರ್ತ್ ಇಂಡಿಯಾದಲ್ಲಿ ತುಂಬಾ ಜನ ಹೋಗಿ ಸಿನಿಮಾ ಇಷ್ಟಪಡ್ತೀನಿ ಅರ್ಜುನ್ ಜನ್ಯ ಗ್ರೇಟ್ ಪರ್ಸನ್ನು ತುಂಬಾ ಜನ ಸಿನಿಮಾ ಮಾಡ್ತಾರೆ ನಾನು ಅರ್ಜುನ್ ಜನ ಈ ರೇಂಜ್ ಮಾಡ್ತಾರೆ ಅಂತ ಕೊಡಲಿಲ್ಲ ನಿಜವಾಗ ನಾನು ಅರ್ಜುನ್ ಜನ ಬರೀ ಯಾರು ಕೂಡ ಮಾಡ್ತಾರೆ ಕೇಳಿದೆ ನಮ್ಮಲ್ಲಿ ಹೋಗ್ಲಿ ಇನ್ನೊಬ್ರು ಪ್ರಶಾಂತ್ ಕಾಣುತ್ತೆ ನಾನು ಕಂಡಿಗೆ ಆತ ಕಂಡ ನಾನು ನಿರ್ಮಾಪ ನಾನು ಈಗ ಸಿನಿಮಾ ಮಾಡಿದ್ದೀನಿ ನಿರ್ಮಾಪ ಮಾಡಿದ್ದೀನಿ ಏನ್ ಶಾರ್ಟ್ಸ್ ತಗೋದವ್ರೆ ಆಮೇಲೆ ವಿಷನ್ ಇದೆ ತಾಳ್ಮೆ ಇದೆ ನಿಜವಾದವರು ಕನ್ನಡ ಚಿತ್ರಕ್ಕೆ ಒಂದು ಆಸ್ತಿ ಕಣ್ಕೆ ಹೋಗ್ತೀನಿ ನಿಮ್ಮೆಲ್ಲರ ಸಹಕಾರ ಸಂಪೂರ್ಣ ಇಡೀ ಇವಾಗ ಬಂದ ನಾವು ರಮೇಶ್ ಅಂಡೇರಿ ತುಂಬಾ ಒಳ್ಳೇದಿ ಯಾಕಂದ್ರೆ ಅವರು ಒಳ್ಳೆ ಸರಳ ಮನಸ್ಸು ಯಾರಿಗೂ ನೋಯ್ಸ್ ಇಲ್ಲ ಅವರು ಸಿನಿಮಾ ಇಷ್ಟ ಬಿಡ್ತಾರೆ ಅವ್ರು ಬರೇ ಬೇರೆ ಚಿತ್ರ ಚಿತ್ರಕ್ಕೆ ಎಲ್ಲ ಬರಬೇಕು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ನಾವು ಚಿತ್ರಕ್ಕೆ ಚೆನ್ನಾಗಿ ಬೆಳಿಬೇಕು ಅಂತ ಹೇಳೋದು ಜೈ ಜೈ ಗ್ರಹ